ಅಡಿಗೆ ಮಾಡೇ ಬಂದಿರಿಲ್ರಿ ಕರೆ?
ಹ್ಞೂ ಹ್ಞೂ, ಮಾಡಿ ಬಂದಿ ನೋಡವ. ನಿಂದಾತನ ಶ್ರೀದೇವಿ ಅಡಿಗೆ?
ಏ, ಆಗೈತ್ ನೋಡ, ಆಗೈತ್ ನೋಡ್ರಿ ಸುಜಾತ ಕರಿ, ಆಗೈತ್ರಿ.
ಮಾವಿನ ಹಣ್ಣು ಬೇಕನ್ಬೇವ, ಮಾವಿನ ಹಣ್ಣು, ಮಾವಿನ ಹಣ್ಣು ಬೇಕನ್ಬೇವ, ಮಾವಿನ ಹಣ್ಣು.
ಅಯ್ಯ ಸುಜಾತ ಕರಿ, ಮಾವಿನ ಹಣ್ಣು ಬಂದಿದ್, ಬರ್ರಿಲೆ. ಆ, ಎಷ್ಟು ಕೊಡ್ತೀವಿ?
ಒಂದ್ ಸ್ವಲ್ಪ ಬುಟ್ಟಿ ಕೆಳಗೆ ಇಳಿಸ್ರಲ್ಲ.
ಹಾ ಹಾ ಹಾ. ಅಯ್ಯಪ್ಪ, ಎಷ್ಟು ವಜ್ಜೆ ಎತ್ಕೊಂಬರ್ತೀರಿ?
ನೋಡ್ರಿ ನೋಡ್ರಿ, ಭಾರಿ ಅದಾರಿ ಮಾವಿನ ಹಣ್ಣು ಮಾತ್ರ, ಟೇಸ್ಟ್ ಅದಾರಿ. ತಗೋರಿ ತಗೋರಿ, 300 ರೂಪಾಯಿ ಡಜನ್ ಮಾಡ್ಕೊಡಾಕ್ತಿ ನೋಡ್ರಿ.
ಏನ ನಮ್ಮ ಮಕ ನೋಡಿ ಏನ ರೊಕ್ಕ ಜಾಸ್ತಿ ಐತೆ ನೀನ?
ಹೈ, ನಿಮ್ಮ ಮಕ ನೋಡಿ ಯಾಕೆ ಜಾಸ್ತಿ ಹೇಳ್ರಿ? ಮಾವಿನಕಾಯಿ ರೇಟ್ ಎಷ್ಟದ ಅಷ್ಟೇ ಹೇಳ್ತೀವ್ರಿ ನಾವು. ನಾವ್ ಯಾಕೆ ಹೆಚ್ಚು ಕಮ್ಮಿ ಹೇಳಕ್ ಹೋಗುನ್ರಿ?
ನೋಡ, ಮಾವಿನಕಾಯಿ ಚಲೋನ ಅದಾವು. ಮತ್ತು ರೇಟ್ ಎಷ್ಟು ಕೊಡ್ತೀನಿ ನೋಡ. 150 ರೂಪಾಯಿ ಆದ್ರೂ ಕೊಡಿ, ಇಲ್ಲಾಂದ್ರೆ ಬೇಡ. ನಾವೊಂದು ಅರ್ಧ ಡಜನ್, ನಮ್ಮ ಸುಜಾತ ಆಂಟಿ ಒಂದು ಡಜನ್ ತಗೋತೀವಿ.
ಏ, ಅಷ್ಟೇನ್ ಕೊಡ್ಬೇಕ್ರಿ? ಪುರಾಟ ಆಗ್ಬೇಕಲ್ರಿ ನಮಗೂ. ಇಲ್ಲಿಲ್ರಿ, 150 ರೂಪಾಯಿ ಆಗಂಗಿಲ್ರಿ.
ಅಯ್ಯ, ಕೊಡ, ಏನಾಗಂಗಿಲ್ಲ. ನಾವು ಇನ್ನಿಬ್ಬರನ್ನ ಕರಿತೀವಿ, ಅವರು ಮಾವಿನಕಾಯಿ ತಗೊಳ್ಳೋರದಾರ.
ಏ, ಬ್ಯಾಡ ಬ್ಯಾಡ್ರಿ, ಕರೆದ್ ಬ್ಯಾಡ್ರಿ, ನಮ್ಗೆ ಬಿಟ್ಟು ಒತ್ತಿಸ್ಬಿಡ್ರಿ. 150 ರೂಪಾಯಿಗೆ ಬರಂಗಿಲ್ಲ, ಬರಂಗಿಲ್ಲ ಬಿಡ್ರಿ.
ಅಯ್ಯ, ಏನ್ ಆಗಂಗಿಲ್ಲ, ಕೊಡ್ರಿ.
ಏ, ಬರಂಗಿಲ್ಲ ಅನ್ನಾಕತ್ತೀನ್ರಿ, ಮತ್ತೆಲ್ಲಿ ಕೊಡಂತ್ರಿ ನೀವು? ಏ, ಮಾಡ್ಕೊಡ, ಏನಾಗಂಗಿಲ್ಲ, ಕೊಡು ಕೊಡ. ಎರಡು ಡಜನ್ ತಗೋತೀವಿ ನಾ, ಒಂದು ಡಜನ್, ಆಕೆ ಒಂದು ಡಜನ್ ತಗೋತಾ, ಕೊಡ. ಇಲ್ರಿ ಯಾಕರಿ, ಬರಂಗಿಲ್ಲ ಅಂತ ಹೇಳಾಕ್ತೀನ್ರಿ? ಬಂದ್ರೆ ನಾ ಯಾಕೆ ನಿಮ್ಗೆ ಕಾಡಿಸ್ಲಿ ಹೇಳ್ರಿ? ಬಂದ್ರೆ ಕೊಟ್ಟೆ ಬಿಡ್ತೀನಿ ನಾನಾರ. ನನಗೂ ವ್ಯಾಪಾರ ಆಗೋದು ಬೇಡ ರೀ. ನಾನು ಮತ್ತೆ ವ್ಯಾಪಾರ ಮಾಡೋದು ನಂಗೆ ಒಂದು 4 ರೂಪಾಯಿ ಗಳಿಸೋದು ಬೇಡನ್ರಿ? ನೀವು ಮತ್ತೆ ರೇಟ್ ತೀರಾ ಕಮ್ಮಿ ಹೇಳಿದ್ರಿ. ಆಹಾ, ಬರಂಗಿಲ್ಲ ಬರಂಗಿಲ್ರಿ.
ಲಾಸ್ಟ್ ನೋಡವ, ಎರಡು ಮೂರಕ್ಕೆ ನಾ ಅಂತೂ ಎರಡು ಡಜನ್ ತಗೋತೀನಿ, ಅವ್ರು ಸುಜಾತ ಆಂಟಿ ಒಂದು ಡಜನ್ ತಗೋತಾರೆ. 150 ರೂಪಾಯಿ ಡಜನ್ ಮಾಡಿಕೊಟ್ರೆ ತಗೋತೀವಿ, ಇಲ್ಲ ಅಂದ್ರೆ ತಗೊಳಂಗಿಲ್ಲ. ಏನು ಮಾಡಿದ್ರಿ ಸುಜಾತ ಆಂಟಿ ರೀ?
ಏ, ನೀ ಹೇಳ್ದಂಗೆ ಆಗಲೇ. ಬೇಡ ಬೇಡ, ನಂಗೂ ಬೇಡ. ಆಕೆ 150 ರೂಪಾಯಿ ಕೊಟ್ಟಷ್ಟು ನಾನು ಒಂದು ಡಜನ್ ತಗೋತೀನಿ, ಇಲ್ಲಾಂದ್ರೆ ವಾಲೆ ನಾನು. ಅಯ್ಯ, ಹಾಂ, ತಗೋರಿ ತಗೋರಿ.
ಏ, ಜಲ್ದಿ ಜಲ್ದಿ ಆರ್ಸ್ಕೊ ಆಂಟಿ, ಚಲೋ ಚಲೋದ, ಚಲೋನ ಚಲೋನ ಅದಾವು ಕಾಯಿ ಮಾತ್ರ.
ಹೌದು ನೋಡಿ, ಹೌದು ನೋಡಿ ಶ್ರೀದೇವಿ, ಚಲೋ ಅದ. ಆರಿಸ್ಕೊ ಆರಿಸ್ಕೊ, ನೀ ಒಂದು ಡಜನ್, ನಾ ಒಂದು ಡಜನ್ ಆರಿಸ್ಕೊಂಡು ಹೋಗುನು. ಆಯ್ತು ಆಯ್ತು, ನೀವು ಆರಿಸ್ಕೋರಿ. ತಗೋರಿ, ಇದು ಮಾವಿನ ಹಣ್ಣು ಚಲೋ ಐತ್ ನೋಡ್ರಿ, ದಪ್ಪಗ ಐತ್ ನೋಡ್ರಿ, ತಗೋರಿ ಇದು.
ಏ ಶ್ರೀದೇವಿ, ನೀವು ಆರಿಸ್ತೀರ, ನಾ ಇಟ್ಟು ಬರ್ತೀನಿ. ಮಾವಿನಕಾಯಿ ನನ್ನ ಮಗ ತೊಗೊಂಡ್ ಹೋಗ್ಯಾನ, ರೊಕ್ಕ ತೊಗೊಂಬರ್ತೀನಿ ನಾನು, ರೊಕ್ಕ ಕೊಡ್ಬೇಕಲ್ಲ ಅವ್ರಿಗೆ. ಆಯ್ತು ಆಡ್ರಿ ಆಂಟಿ, ಹೋಗ್ಬರ್ರಿ, ರೊಕ್ಕ ತೊಗೊಂಬರ್ರಿ. 150 ರೂಪಾಯಿ ತೊಗೊಂಬರ್ರಿ, ಜಾಸ್ತಿ ತೊಗೊಂಬರ್ಬೇಡ್ರಿ. ತಡಿ ತಡಿ, ಆರ್ಸಕಂತ ತಡಿ, ನೋಡ್ತೀನಿ ತಡಿ, ಸೈಡಿಗೆ ಗಿಡಲ್ಲಿ ತಗೋತೀನಿ.
ಇಲ್ರಿ, ಇದು ಮಸ್ತ್ ಐತ್ ನೋಡ್ರಿ ಅಕ್ಕರಿ, ಚಲೋನ ಐತ್ ನೋಡ್ರಿ ಹಣ್ಣು ಮಾತ್ರ.
ನಾನು ತಗೊಲಿಕ್ಕಂದ್ರೆ ನೀ ಬಿಡುವಂಗ ಕಾಣವಲ್ಲಿ, ಕೊಡವ ಅದು. ಹಾಂ ಹಾಂ, ಬಾರಿ ಚಲೋ ಐತಾ, ಚಲೋ ಐತಾ ಹಣ್ಣು, ಚಲೋ ಏನದ. ಎಷ್ಟಕ್ಕೆ ಮಾರಕ್ಕೆ ಹೋಗ್ತೀನಿ ನೀನು ಹಣ್ಣು?
ನಾನ್ ರೀ ಸಂಜೆ 6ಕ್ಕೆ ಬಿಟ್ಟಿರ್ತೀನಿ ರೀ ಮನಿ. ಮತ್ತೆಲ್ಲ ವ್ಯಾಪಾರ ಆಗ್ಬೇಕಲ್ಲ, 1 ಗಂಟೆ ಮನ್ಯಾಗ ಇರ್ತೀನಿ. ಮತ್ತೆ ವಾಪಸ್ 1 ಗಂಟೆ ಕಡೆ ಏನಾರ ಹೊಲದ ಕೆಲಸ ಅಲ್ಲ ಇಲ್ಲೊಂದು ಮಾಡೋದು ಅಷ್ಟೇ, ಮತ್ತೇನಿಲ್ರಿ.
ಏ, ಆದರೂ ಭಾರಿ ಬಿಡ, ಮತ್ತೆ ಹೊಲದ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು 1 ಗಂಟೆ ಆಗ ಮೇಲೆ. ನಾವರೇ ಏನು ಮನ್ಯಾಗ ಕುಂತಿರ್ತೀವಿ ನೋಡೋ, ಹಾಲಿ ಪಡ್ ಕುಂತಿರ್ತೀವಿ. ಮತ್ತು ಅವ್ರು ಸುಜಾತ ಆಂಟಿಗೆ ಹೇಳ್ಬೇಡ್ರಿ, ನಾ ಒಂದು ಎಕ್ಸ್ಟ್ರಾ ಮಾವಿನ ಹಣ್ಣು ತೊಗೊಂಡಿನಿ ಎರಡು ಅಂತ ಹೇಳಿ.
ಆಯ್ತಾ ಆಯ್ತಾ, ತೊಗೊಂಡು ಹೋಗ್ರಿ, ರೊಕ್ಕ ತೊಗೊಂಬರ್ರಿ ನೀವು ಮೊದ್ಲು.
ಯಾರ ಎಲ್ಲಿ ಹೋಗ್ಲಿ? ನನ್ನ ಮಗ ತೊಗೊಂಡೋಗಿಲ್ಲ, ಒಂದು ಎರಡು ಡಜನ್ ತೊಗೊಂಡೋಗ್ಯ. ಮತ್ತೆ ಮತ್ತೆ ಒಂದು ಡಜನ್ ಒಂದರ ಕೊಟ್ಟಂಗೆ ಆತಿಲ್ಲ.
ಯವ್ವಾ, ನಿಮ್ಮ ಜೊತೆ ವಾದ ಮಾಡ್ಕೊತ ಕುಂದ್ರಂಗಿಲ್ರಿ. ಮುಂದೆ ನಾನು ಹೋಗ್ಬೇಕ್ರಿ, ನಾನು ಕೆಲಸದ ಮುಂದೆ. ಮುಂದೆ ವಾಪಸ್ ನಾನು ಬೇರೆ ಮನೆಗೆ ಹೋಗಿ ಏನೋ ಹಣ್ಣೆಲ್ಲ ಮಾರ ಬರ್ಬೇಕ್ರಿ. ನೀವು ಇಲ್ಲೇ ಟೈಮ್ ವೇಸ್ಟ್ ಮಾಡ್ಕೊತ ಕುಂದ್ರ.
ಹೇ ಹೇ, ಹಂಗ್ಯಾಕ್ರಿ? ಮತ್ತೆ ನಾವು ಕಸ್ಟಮರ್ನ ಹುಡುಕ್ತೀರಿ ನಾವು. ಚಲೋ ಚಲೋ ಇದ್ರೆ ಹುಡುಕ ಆರ್ಸ್ಕೊಂಡು ಹೋಗ್ತೀವಿ. ಅಕ್ಕಾರಿ, ಸ್ವಲ್ಪ ತಡೀರಿ, ನಾನು ಮಾವಿನಕಾಯಿ ಮನ್ಯಾಗ ಇಟ್ಟು ಬರ್ತೀನಿ.
ಆಯ್ತು ಆಯ್ತು, ಜಲ್ದಿ ಬಾ ಸ್ವಲ್ಪ. ಹೇ, ಮಾವಿನ ಹಣ್ಣು ಬಂದಾವನ? ಎಷ್ಟು ಬೇ, ಎಷ್ಟು ಕೊಡಾಕತ್ತಿ? ಹಾ ರೀ, ಬರ್ರಿ ಬರ್ರಿ, ಮಾವಿನ ಹಣ್ಣು ಬಂದಾವ ನೋಡ್ರಿ. ಡಜನ್ ಡಜನ್ 300 ರೂಪಾಯಿ ರೀ. ಏ, 300? ಭಾಳ ಆಗ್ಲಿಲ್ಲ ನಿಮಗೆ? ಹೌದ್ರಿ, ಮತ್ತೆ 300 ರೀ, 300 ಅಷ್ಟೊತ್ತಿಗೆ 300 ನೋಡ್ರಿ, ಫೈನಲ್ ರೀ. ಬೇಕಾದ್ರೆ ತಗೋರಿ, ಚಾಕರ್ ಬಿಡ್ರಿ. ಅವರು ನೋಡ್ರಿ, ಅದಕ್ಕೆ 300 ಆಗಿತ್ತೆ, 250 ರೂಪಾಯಿ ಕೊಟ್ಟು ತಗೊಂಡಾರ ನೋಡ್ರಿ ಅವ್ರು. ನೀವು ಬೇಕಾದ್ರೆ 250 ರೂಪಾಯಿ ಕೊಟ್ಟು ಎರಡು ಡಜನ್ ತಗೋರಿ. ತಡಿ ತಡಿ, ನಾನು ಸೊಸಿನ ಕರೀತೀನಿ ತಡಿ. ರೂಪಾ, ಏ ರೂಪಾ, ಬಾ ಇಲ್ಲೇ, ಮಾವಿನ ಹಣ್ಣು ಮಾರಕ್ ಬಂದ, ಬಾ ಇಲ್ಲೇ. ನೋಡ್ ನೋಡಿ, ರೇಟ್ ಬಗೆಹರಿಸ್ಕೊಂಡು ನೀನು. ಹೇಳಾಕತ್ತೀನಲ್ರಿ, 250, 250 ರೀ. ಏ ನೋಡ, ಮತ್ ನೀ ಯಾಕೆ ಹಿಂಗೆ ಕಾಸ್ಟ್ಲಿ ಆಯ್ತು ನನಗೆ? ಶ್ರೀದೇವಿ, ಶ್ರೀದೇವಿ, ಎಷ್ಟು ಎಷ್ಟು ಒಂದೇ? ಎಷ್ಟು ರೂಪಾಯಿ ಕೊಡ್ತಾನೆ ನೀನು ಡಜನ್?
ಇವು ಐಕೆ ಬೇಕಾರೆ ಯಾಕತ್ಲ ಕೇಳಾದಂಗೆ ಪಟ ಪಟ ಹೋಗ್ಬಿಡ್ತೀನಿ. ಪಟ ಪಟ ತೊಗೊಂಡು ಹೋದ್ರ ಆತು. ಪಟ ಪಟ ಮತ್ತೆ ಬಸ್ ಹೋದ್ರ ಆಕಿ.
ಏ ನೋಡ, ನೋಡ್ಕೊಡಲ್ಲ. ಏನ್ರಿ ಅತ್ರಿ, ಯಾಕೆ ಆಗೋ ಕರೆ ಆಗ್ತೀರಿ? ಏನಾತ? ಮಾವಿನ ಹಣ್ಣು ಬಂದ ಅಂತ ಕರೆದ್ರನ? ಹ್ಞೂ ಹ್ಞೂ ರೀ, ಮಾವಿನ ಹಣ್ಣು ತೋರಿ, ಚಲೋ ಚಲೋ ಅದ, ಸಸ್ತಾ ಅದ ನೋಡ್ರಿ. 300 ರೂಪಾಯಿ ಅಂತ ಹೇಳಿದ್ದೆ, ಮತ್ತೆ 250 ರೂಪಾಯಿ ಕೊಡಂತಂದಾರ್ರಿ. ತಗೋರಿ ತಗೋರಿ, ಒಂದ್ ಡಜನ್ ತಗೋರಿ. ಹೌದನ? ಮತ್ತೆ ಈ ಶ್ರೀದೇವಿ ಆಂಟಿ ಅವ್ರ ಲವ್ರಿಗೆ ಎಷ್ಟು ಹಾಕಿದಿ ನೀನು? ಅಯ್ಯ, ಮತ್ತೆ ಅವ್ರೇ 250 ರೂಪಾಯಿ ಬಗೆಹರ್ಸ್ಯಾರ್ರಿ. 300 ರೂಪಾಯಿ ಅಂದಿಂದ ನಾನು 250 ರೂಪಾಯಿ ಅದು ಕೂಡ ಮೊಳ ತಗೋತೀನಿ ಅಂದ್ರೆ ಅದಕ್ಕೆ 250 ರೂಪಾಯಿ ನೋಡ್ರಿ ಲಾಸ್ಟ್.
ಹಾ ಹಾ, 250ನ? ಹಾ ಹಾ, ನಾ ಕೇಳಿದ್ನ ಬಿಡ ದೂರ ನಿಂತ. ಒಬ್ರಿಗೆ ಒಂದು ರೇಟ್, ಒಬ್ರಿಗೆ ಒಂದು ರೇಟ್ ಹಾಕ್ತಿಲ್ಲ ನೀನು.
ಯಾಕ್ರಿ, ಯಾಕೆ ಒಬ್ರಿಗೆ ಒಂದು ಒಬ್ರಿಗೆ ಒಂದು ರೇಟ್ ಹಾಕ್ಲಿ ಹೇಳಿ ನಾನು? ಎಲ್ಲಾನು ಒಂದ, ನನ್ನ ಕಸ್ಟಮರ್ ಅಂದ್ರೆ ಕಸ್ಟಮರ. ತಗೋರ, ಯಾಕೆ ಹಿಂಗ ಗಿಜಿ ಬಿಜಿ ಗಿಜಿ ಬಿಜಿ ಮಾಡ್ಕೊಂಡ್ ನಿಂತಿ? ಒಂದ್ ಡಜನ್ ತಗೋ, ಏನಾಗಂಗಿಲ್ಲ, ರೊಕ್ಕ ಏನ ಹೋಗ್ಲಿ.
ಅತ್ತಿರಿ, ರೊಕ್ಕ ಹೋಗೋದ್ ಪ್ರಶ್ನೆ ಬರಂಗಿಲ್ರಿ ಇಲ್ಲಿ. ನಾವು ತಗೋತೀವಿ, ಅವ್ರು ತಗೋತೀವಿ ಅಂದ್ರೆ ಅವ್ರಿಗೂ ಎಷ್ಟು ಕೊಡ್ತೀವಿ, ನಮಗೂ ಅಷ್ಟು ಹಾಕೊಡ್ತಿರತ್ರಿ. ಅವ್ರಿಗೆ ಕಮ್ಮಿ ಹಾಕಿ ನಮ್ಗೆ ಡಬಲ್ ಡಬಲ್ ರೇಟ್ ಹೇಳ್ತಾರ್ರಿ ಇವ್ರು. ಇವ್ರ ಬುದ್ಧಿ ನಿಮ್ಗೆ ಗೊತ್ತಿಲ್ರಿ ಅತ್ರಿ, ನಂಗೆ ಗೊತ್ತೈತ್ರಿ.
ನನ್ ಬುದ್ಧಿ ಗೊತ್ತಿಲ್ಲ, ನಡಿ ಎದ್ದೇಳ ಅಂದ. ಹಣ್ಣು ನನ್ನ ಪುಟ್ಟಿ ನನ್ನ ತಲೆ ಮ್ಯಾಗ ಒರೆಸ್, ನಾ ಹೋಗ್ತೀನಿ.
ಹೈ, ನಾ ಹಣ್ಣ ತಗೊಂಡಿಲ್ಲ, ನಾ ಯಾಕೆ ಮಾಡ್ಲಿ? ಕರಿ ಅವ್ರನ್ನ, ಪೂಜಾನ್ ಕರಿ, ಮಾಡ್ದ ಆಕಿ. ಪೂಜಾ ಅಂತ ನೋಡಿ ನಾನು ಶ್ರೀದೇವಿ ಶ್ರೀದೇವನ್ ಕರಿ, ಮಾಡ್ದ ಆಕಿ. ಏ, ಏನಿಲ್ಲ, ಅರ್ಧ ಮಾಡ್ತಾರ ಗತೆ ಮಾಡ್ತಾರೆ. ಏನು ದೊಡ್ಡದಲ್ಲ ಅದು ಕೆಲಸ ಮಾಡೋದು, ನಮ್ಮ ನಮ್ಮ ಮಗಳ ಮಾಡ್ತಾ ಅದನ್ನ.
ಹೇ, ಏನೇನ ಮಾತಾಡಕ್ತಾರಲ್ರಿ ನೀವು? ಹುಚ್ಚು ಹುಚ್ಚಿರುತ್ತೆ ನಿಮಗೆ. ಹೇ, ನಿಮ್ಮ ನಿಮ್ಮ ಏನಾದ್ರಂತ ತಲೆ ಮ್ಯಾಗ. ನಾ ಹೋಗ್ತೀನಿ ಆ ಕಡೆ. ನಿಮ್ಮ ಜೊತೆ ನಂದು ವ್ಯಾಪಾರ ಆಗಂಗಿಲ್ಲ ಇಲ್ಲಿ ಕುಂತ್ರೆ. ಬರೇ ಕಂಜೂಸ್ ಆಗುತ್ತೆ, ಏನದ ಲಾಸ್ ಆಗುತ್ತೆ ನಂದು. ಬರ್ರಿ ಬರ್ರಿ, ಮಾವಿನ ಹಣ್ಣು ತಗೋ ಬರ್ರಿ. 300, 300, 300, 300, ಡಜನ್ 300, ಬರ್ರಿ, ಮಾವಿನ ಹಣ್ಣು ತಗೋ ಬರ್ರಿ. ಯವ್ವ, ಏನದೆ ಅಂತ ನೋಡಿ, ಲಾಸ್ಟ್ 150 ರೂಪಾಯಿ ಮಾಡ್ಕೊಡಲ್ಲ ನೀ. ಅವರೆಲ್ಲರೂ 150 ರೂಪಾಯಿ ಮಾಡಿ ನನ್ನ ಮಗಳ ನೋಡ, ನಮಗೆ ಎಷ್ಟು ಮಾಡ್ತಾರೆ ನೋಡು ಅಂತ ಕಾಯ್ಕೊಂತೀನಿ ಅಂತ. ಬೇಕಾ ನಿಮಗೆ ಏನು ರಿಸಿಪ್ಟ್ ರಿಸಿಪ್ಟ್ ಕೊಡ್ತೀನಿ ನೋಡ್ರಿ.
ಅಯ್ಯೋ, ನುಕ್ಸಾನ್ ನಾ ಯಾಕೆ ಮಾಡ್ಲಿ ನಿಮಗೆ?
ಒಂದು 50 ರೂಪಾಯಿ ಮಾವಿನಕಾಯಿ ಕೊಟ್ಬಿಡಲ್ಲ ಪಾಪ, ನನ್ನ ಹುಡುಗಿ ತಿಂತ ಹಾಕಿ. ನನ್ನ ಮಗಳಿಗೆ ಮಾವಿನಕಾಯಿ ಅಂದ್ರೆ ಭಾಳ ಇಷ್ಟ, ಅದು ಸಿಕನಿ ಮಾಡ್ತಿಂತ ಹಾಕಿ ಪಾಪ.
ನೀವೇನಾರು ಮಾಡ್ಕೊಂಡು ನಾ ಹೋಗ್ತೀನಿ. ಏನ್ ಜಯ, ಬಾ, ಮಾವಿನಕಾಯಿ ತಗೊಲಿಲ್ಲ ನೀನು ನಿನ್ನ ಸೊಸಿ ಕೂಡ?
250 ರೂಪಾಯಿ ಕೊಡ್ತಾ ಒಂದು ಡಜನ್. 100 ರೂಪಾಯಿ ಆದ್ರೂ ಕೊಡಂತ ಹೇಳೀನಿ.
ಅಲ್ರಿ ಅಕ್ಕಾರ, ನೀವೇ ಹೇಳ್ರಿ, ಅದಂಗೆ ಬರ್ತೈತ್ರಿ? ಹಾಂ, 100 ರೂಪಾಯಿದಾಗ ಕೊಡಂತಾರ ಇವ್ರು. ಏನು ಕೊಡಾಕ ಬರ್ತೈತೇನ್ರಿ? ಕೇಳೋದ್ ಕೇಳ್ದಿ ಜಯವ, ಸ್ವಲ್ಪ ರೊಕ್ಕ ಅವ್ರಿಗೂ ಪುರೋಟ ಬೇಕು, ನಿಂಗೂ ಪುರೋಟ ಬೇಕು, ಹಂಗೆ ಕೇಳ್ಬೇಕು. ನೀ ಏನು ಅದಿ ಅಂತೀನಿ ನಾನು.
ಅಯ್ಯ, ಸುಮ್ ಬಿಡ್ರಿಪ್ಪ. 150 ರೂಪಾಯಿ ಅಂತ ಹೇಳೀನಿ ಆಗಮೇಲೆ, ಅದಕ್ಕೂ ಅಲ್ಲಂದ ಹಾಕಿ.
ಹೌದನ? ಒಲ್ಲಂದಾನ?
ಅದಕ್ಕೆ ಬೇಡ ಬೇಡ, 150 ರೂಪಾಯಿ, 1 ರೂಪಾಯಿ 10 ರೂಪಾಯಿ ಹೆಚ್ಚು ಕೊಡಂಗಿಲ್ಲ ನಾನು. ಬೇಡ ಬಿಡ, ನಾ ಬೇರೆ ಕಡೆ ಸಂತೆ ಹೋಗಿ ತರ್ತೀನಿ ಅಂತ ಹೇಳೀನಿ. ಸಂತೆಗೆ ಹೋಗಿ ತೊಗೊಂಬರ್ರಿ. ಮಾವಿನ ಹಣ್ಣು ಬೇ, ಮಾವಿನ ಹಣ್ಣು.
ಅತ್ತಿರಿ, ತಗೊಲಾರ ಚಲೋ ಮಾಡ್ರಿ ಬಿಡ್ರಿ.
ಯಾಕ ಯಾಕ ಬೇಕ ಬೇಕಂತಕಿ ಯಾಕೆ ಚಲೋ ಮಾಡಿ ಅಂತಿ?
ಅವ್ರು ಭಾಳ ಇದದಾರ್ರಿ. ಈಗ ಹೋದ್ರಲ್ರಿ ಚಿದೆ ಹಣ್ಣಿಗೆ ಕಮ್ಮಿ ಕಮ್ಮಿ ರೊಕ್ಕದೇ ಕೊಡ್ತಾರ್ರಿ ಅವ್ರು. ನಾವಂತಂದ್ರೆ ಜಾಸ್ತಿ ಆಗ್ಬಿಡ್ತಾರೆ ಅವ್ರು. ಅದಕ್ಕೆ ನನಗೆ ಅವ್ರದ್ದು ರೇಟು ಬಗ್ಗೆ ಇರಂಗಿಲ್ಲ, ಹಣ್ಣು ಬಗ್ಗೆ ಇರಂಗಿಲ್ಲ ಅವು. ಬ್ಯಾಡ ಬಿಡತ್ತಿ, ಚಲೋ ಆತ. ನನ್ನ ಗಂಡ ಹೇಳ್ತೀನಿ ತಗೋ, ನಾ ಸಂತಿ ತಗೋಮ ಅಂತ ಹೇಳಿ. ಸುಮ್ಮ ಯಾಕೆ ಇಲ್ಲಿ ಇಲ್ಲಿ ಬಂದವ್ರ ಕಡೆ ತಗೋತಿ? ಅವ್ರು ಒಂದು ರೇಟ್ ಒಂದು ರೇಟ್ ಹಿಂಗೆ ಇಟ್ಬಿಡ್ತಾರೆ. ಸಂತೆ ಫಿಕ್ಸ್ ರೇಟ್ ಇರ್ತೈತೆ, ನಡಿ ಹೋಗುನು. 100 ರೂಪಾಯಿ ಜಾಸ್ತಿ ಆಗೋಲಕ್ಕ ಅಲ್ಲೇ ತಗೊಳ್ಳೋನು. ಇವ್ರಿಗೆ ಲಾಭ ಮಾಡೋದು ಬೇಡ ನಾವು.
ಹಂಗಂತೀಯ? ಆಯ್ತಾ, ಅದೇ ಹಂಗ ನೀ ಹೇಳ್ದಂಗ ಆಗ್ಲಿ ಬಿಡ. ಸರಿ ಆಯ್ತಾ, ನಡಿ ಹೋಗೋಣಂತ ಮನೆ ಕಡೆ.
ಅಯ್ಯ, ನಾನು 200 ರೂಪಾಯಿ ಕೊಟ್ಟು ತೊಗೊಂಡೆ ಡಜನ್ ಅಲ್ಲಲ್ಲೇ. ಹೌದನ್ರಿ? ಹಾಂ, ಆಯ್ತು ಆಯ್ತು, ಇಲ್ಲಿ ಬಿಡ್ರಿ. ಹಾಂ, ನಮಗೆ ಹಣ್ಣು ಬ್ಯಾಡ್ರಿ. ಹಾಂ ಆತಿರಿ, ಆಕಿನೂ ಹಂಗದಾಳ್ರಿ, 150 ರೂಪಾಯಿ ಕೊಟ್ಟರು ಬಿಟ್ಟಾಳ್ರಿ. ನಮ್ಮ ಮುಂದೆ ನಂಗೆ ಕೊಟ್ಟಿಲ್ಲ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಕತ್ತಾಳ್ರಿ. ಸುಮ್ಮನೆ ಬಿಡ್ರಿ, ಹ್ಞೂ ಅಂತ ಹೇಳಿ ಬರ್ರಿ.
ಸುಜಾತ, ಚಲೋ ಆತ್ ಬಿಡವ, 200 ರೂಪಾಯಿ ಕೊಟ್ಟಿಲ್ಲ ಆಯ್ತಾ? ಚಲೋ ಇದ್ವಲ್ಲ? ಚಲೋ ಅದಾವಲ್ಲ ಹಣ್ಣು ನೋಡ.
ಹಣ್ಣೆಲ್ಲ ನೋಡಕ್ಕೆ ಬೇಷ ಅದ ಬಿಡ್ರಿ. ತಿಂದು ನೋಡಿ, ತಿಂದಾಗ ಗೊತ್ತಾಗ್ಬೇಕ್ರಿ. ಮನ್ಯಾಗ ಹೋಗಿಟ್ಟಿನಿ, ಊಟ ಮಾಡುವಾಗ ತಿಂತೀವಿ ನಾನು, ನನ್ನ ಗಂಡ, ನನ್ನ ಮಕ್ಳು.
ಹ್ಞೂ ಹ್ಞೂ ತಿಂದೆ. ಹಾಂ ಆಯ್ತಾ, ಹಾಂ ಹೋಗ್ತೀನಿ. ನಾವು ಮಾರ್ಕೆಟ್ ಹೋಗಿ ತೊಗೊಂಬಂದ್ಬಿಡ್ತೀವಿ. ಸುಮ್ಮ ಇಲ್ಲೇ ಪುರೋಟ ಆಗಂಗಿಲ್ಲ, ಬಿಡಂಗಿಲ್ಲ.
ಹಾಂ, ನಡಿ ಹೋಗೋಣ ನಡ್ರಿ ಅತ್ತಿರಿ.
ಆದ್ರೂ ಆಕಿನ ಹಣ್ಣು ಚಲೋ ಇದ್ದು ಏನಾನ ನೀನು.
ಈಗ ಹೋಗ್ಲಿ ಬಿಡ್ರಿ ಅತ್ತಿರಿ, ಈಗ ನಾವು ಮಾರ್ಕೆಟಿಗೆ ಹೊಂಟಿವಿ ಅಂದ್ಮ್ಯಾಗ.
ಆಯ್ತಾ, ನಡಿ ನಡಿ ಹೋಗೋಣ.
ಏನೇ ಜಯಕ, ತಗೊಂಡ್ರನ್ರಿ ಮಾವಿನ ಹಣ್ಣು? ಅಯ್ಯ, ಆಕಿ ಎಲ್ಲಿ ತಗೋತಾ? 100 ರೂಪಾಯಿ 100 ರೂಪಾಯಿ ಕೊಡಂತ ಕುಂತಾಳೆ. ಆಕಿ 100 ರೂಪಾಯಿ ಕೊಡಾಕೆ ಆಕಿ ನಮಗ 150 ರೂಪಾಯಿ ಮಾಡಿ ಕೊಟ್ಟಾಕಿ ಕೊಡಂಗಿಲ್ಲ, ಬಗೆ ಹರಂಗಿಲ್ಲ ಅಂತ ಹೋಗ್ಯಾವ ನೋಡ. ನೀ ಎರಡು ಡಜನ್ ತಗೊಂಡೇನ ಶ್ರೀದೇವಿ? ಹಾಂ ರೀ, ಹಾಂ ರೀ, ಎರಡು ಡಜನ್ ತೊಗೊಂಡೆ ನೋಡಿ. 150 ರೂಪಾಯಿ ಸಸ್ತಾವೆ ಮಸ್ತ್ ಅಂತ ತೊಗೊಂಬಿಟ್ಟು ನೋಡ್ರಿ. ಹೌದನ್ರಿ? 150 ರೂಪಾಯಿ ಕೊಡ ಅಂತ ಅಂದ್ಲ ರೀ ಆಕಿ ಲಾಸ್ಟಿಗೆ. ಬರಂಗಿಲ್ಲ ಬರಂಗಿಲ್ಲ ಅಂದ್ಲ. ನಮಗೆ ಕೊಟ್ಟು ಚಲೋ ನೋಡ್ರಿ ಈಕಿ, 150 ರೂಪಾಯಿ ಮಾಡ್ಕೊಟ್ಟಾಳ್ರಿ ಈಕಿ, ಯಾರಿಗೂ ಮಾಡ್ಕೊಡಂಗಿಲ್ಲ ರೀ. ಅದಕ್ಕೆ ನಮ್ಗೊಂದು ರೇಟ್ ಆಕಿಗೊಂದು ರೇಟ್ ಇಡ್ತಾ ಆಕಿ, ಅವ್ರಿಗೆ ಸಿಟ್ಟು ಬಂದ್ಬಿಟ್ಟೈತೆ ಮತ್ತದ. ಹೌದು ಬಿಡ್ರಿ, ನಾ ಮತ್ತೆ ದಿನ ತಗೋ, ಮತ್ತೆ ನಮ್ಮೊಂದು ರೇಟ್ ಇಲ್ಲಾರ್ದೇನೆ ಅಪರೂಪ ತಗೋತಾ, ಮತ್ತೆ ಆಕಿಗೇನು ನಮ್ದು ರೇಟ್ ಇಡ್ಬೇಕಾಗತ್ತನ? ಎಲ್ಲಿ ಹೋದ್ರಿ ಈಗ ಆಕಿ? ಅಯ್ಯ, ಮಾರ್ಕೆಟ್ ಕಡೆ ಹೋಗ್ಯಾಳ. ಅಲ್ಲಿ ಹೋಗಿ ತೊಗೊಂಬರ್ತೀನಿ, ಫ್ರೆಶ್ ಫ್ರೆಶ್ ತೊಗೊಂಬರ್ತೀನಿ ಅಂತ ಹೋಗ್ಯಾಳ. ಅಯ್ಯೋ, ಅವ್ರದೊಂದು ಭಾಳ ತುಟ್ಟಾದ್ ಬಿಡ್ರಿ.
ಅಕ್ಕಾರಿ, ಬರ್ರಿ ಬರ್ರಿ. ಹಾ ಹಾ ಇಲ್ಲಿ ಬಂದ್ರ ಮಾರ್ಕೆಟ್ ಕಡೆ.
ಹಾಂ ಯವ್ವ, ಮಾರ್ಕೆಟ್ ಕಡೆ ಬಂದಿ ನೋಡ. ಹಾಂ ಹಾಂ, ಹಣ್ಣು ಹಣ್ಣು ಮಾರಾಕತ್ತೇನಿಲ್ಲ?
ಇಲ್ರಿ, ಖಾಲಿ ಖಾಲಿ ಕುಂತೀನ್ರಿ.
ಭಾರಿ ಜೋಕ್ ಮಾಡ್ತಿ ಬಿಡ್ರಿ ಯವ್ವ. ಹಂಗಂದಾಗ ಇಲ್ಲೆಲ್ಲ ಸಾಲ್ಕದಾವಲ್ಲ ಹಣ್ಣಿನ ಅಂಗಡಿ. ಆಯ್ತಾ, ನಾವು ಅಲ್ಲಿ ಸೈಡ್ ಹೋಗಿ ಬರ್ತೀವಿ.
ಏ, ಸೈಡ್ ಯಾಕೆ ಹೋಗಿ ಬರ್ತೀರಿ? ತಗೋರಿ, ನಮ್ಮ ಕಡೆ ಹಣ್ಣು ಚಲೋ ಚಲೋ ಅದಾವಲ್ಲ. ಏ ಬೇಡವಾ, ನಿನ್ ರೊಕ್ಕ ನಮ್ ಪುರಾಟ ಹಂಗಿಲ್ಲ ಬಿಡಂಗಿಲ್ಲ ಅಲ್ಲೇ. ಇಬ್ರು ಒಬ್ರಿಗೊಂದು ಒಬ್ರಿಗೊಂದು ರೇಟ್ ಹಚ್ತೀರ. 100 ರೂಪಾಯಿ ಡಜನ್ ಎಲ್ಲ ಸಿಗ್ತಾವ, ಅಲ್ಲಿ ತಗೊಳ್ಳೋರು ನಾವು. ನಮಗೆ ಯಾವ ಹಣ್ಣು ಬೇಕೋ ಅದ ಹಣ್ಣು ತಗೊಳ್ಳೋರು ನಾವು. ಸಿಗ್ಲಿಲ್ಲ, ಇನ್ನೊಂದು ಬೇರೆ ಅಂಗಡಿ ಆಗ 1000 ರೂಪಾಯಿ ಆಗಲಕ್ಕ ತಗೊಂಡು ಹೋಗ್ತೀವಿ.
ಅಯ್ಯ ಶಿವನೇ, ಆಯ್ತು ಆಯ್ತು, 100 ರೂಪಾಯಿ ಡಜನ್ ತಗೋರಿ, ಯಾವ್ದು ಬೇಕು ತಗೋರಿ ಅದು.
ನೋಡ, ಹಂಗ ಬಾ ದಾರಿಗೆ.
ತಗೋ ತಗೋ, ಜಲ್ದಿ ತಗೋ.
ಹಾಂ ರೀ ಅತ್ತಿರಿ. ಹಾಂ, ನಾ ಒಂದು ನಾಲ್ಕು ಹಣ್ಣು ಚಲೋ ತಂಗ ಆರಿಸ್ಕೋತೀನಿ ರೀ.
ಅಂದಂಗ ಇದು ನಿಂದ ಅಂಗಡಿ ಅನ್ವೇ?
ಹ್ಞೂ ರೀ. ಹಣ್ಣು ಏನದ, ಮಾವಿನ ಹಣ್ಣು ಬಂದಾಗ ಅಷ್ಟೇ ನನ್ನ ಕಡೆ ನಂಗೆ ಕೊಡ್ತಾರೆ ಜಾಗ. ಬೇರೆ ಏನಾರ ಹಣ್ಣು ಬಿಣ್ಣು ಬಂದ್ರೆ ಕೊಡಂಗಿಲ್ಲ. ಮಾವಿನ ಹಣ್ಣು ಅಷ್ಟೇ ರೀ.
ಅಲ್ಲ, ಇವ ಹಣ್ಣು 150 ರೂಪಾಯಿ ಕೊಡಂತಂದ್ರೆ ಕೊಡ್ಲಿಲ್ಲ ಅಲ್ಲಿ.
ಅಯ್ಯ ರೀ, ಒತ್ಕೊಂಡ್ ಬಂದಿರ್ತೀರಿ ಮತ್ತೆ ನಂಗೆ ಒತ್ಕೊಂಡ್ ಬಂದಿದ್ದು ಕೂಲಿ ಬೇಡ ರೀ 50 ರೂಪಾಯಿ.
ಭಾರಿ ಬಿಡು ನೀನು. ಆದ್ರೂ ಏನನ್ನಿ, ಅವ್ರಿಗೆ ಸಿದವರಿಗೆ ಜಾಸ್ತಿ ಕಮ್ಮಿ ಕೊಡ್ತಿದ್ದವ ನೀವು, ನಮಗೆ ಜಾಸ್ತಿ ಇಟ್ಬಿಡ್ತಿದ್ದಿ.
ಏನ್ ಮಾಡ್ಬೇಕ್ರಿ ಮತ್ತೆ, ದಿನಾ ತಗೋತಾರ ಮತ್ತೆ ಅವ್ರ.
ಯಾಕ ನಾವು ಅಪ್ರೂಪ ತಗೋರಿಗೆ ಇದೆಲ್ಲ ಇದು ಇರಂಗಿಲ್ಲ, ಬೆಲೆನೇ ಇರಂಗಿಲ್ಲ. ಅದಕ್ಕೆ ಮಾರ್ಕೆಟ್ ಹೋಗಿ ಮಾರ್ಕೆಟ್ ಬಂದು ಕರ್ಕೊಂಬಂದ ಸಸಿ.
ಅಯ್ಯ, ಅವ್ರಿಗೆಲ್ಲ ಸಸ್ತಾ ಕೊಡ್ತೀನಿ, 150 ರೂಪಾಯಿ ಕೊಟ್ಟಿನಿ ಅವ್ರಿಗೆ. <laughs> ಇಲ್ಲಿ ನೋಡ್ರಿ, ನೀವು 100 ರೂಪಾಯಿ ತಗೊಂಡ್ ಹೊಂಟ್ರಿ ಯಾವ ಹಣ್ಣು.
ಮತ್ತೇನ್ ಮಾಡ್ಬೇಕು, ನೀವು ಕೊಡ್ಲಿಲ್ಲ 150 ರೂಪಾಯ್ದು, ಮತ್ತೆ ಇಲ್ಲೇ ಬಂದ್ಬಿಟ್ಟು ನಾವು.
ನೀವೇನ್ ಸೂ ಹೇಳಾಗ್ತೀರಿ ಬಿಡಂತೆ ಸುಮ್ ಬಂದೆ ನಾನು. ನೀವು ಕರೆ ಕರ್ದ ಮಾರ್ಕೆಟ್ ಬಂದು ಅಲ್ಲೇ ಕೊಟ್ಟು ಕಳಿಸ್ತಿದ್ದೆ 50 ರೂಪಾಯಿ, ನನಗೆ ಕೂಲಿಯಾರ ಬರ್ತಿತ್ತು.
ಬಾ, ಕೂಲಿ ಕೊಡ್ತೀವಿ ಯಾಕೆ?
ಅಯ್ಯೋ ಆಯ್ತಾಡ್ರಿ, ಆರ್ಸ್ಕೊಂಡು ಆರ್ಸ್ಕೊಂಡು ಹೋಗ್ರಿ. 10 ಅದು ನನ್ನ ಗಂಡ ತಗೊಂಡೋಗನ, ಇದೊಂದು ಎರಡು ನೋಡು, 12 ಕಾಯಿ ಅದು ನೋಡು, ಆರ್ಸ್ಕೊಂಡು ನೋಡು.
ಆಯ್ತಾಡ್ರಿ. ಹಾ, ರೊಕ್ಕ ಕೊಡ್ರಿ, ರೊಕ್ಕ ಕೊಟ್ಟು ತಗೊಂಡ್ ಹೋಗ್ರಿ. ಇವಳ ಬರಿಕತೆ ಅಲ್ಲೇ ನಾ ರೊಕ್ಕ ಕೊಡ್ಲಾರ ಹೋಗ್ತದ ಮಾಡಿ ಏನ?
ಅಲ್ರಿ, ನಾನು ಏನು ಕೇಳಿದ್ದೆ? ರೊಕ್ಕ ಕೊಟ್ಟು ಹೋಗ್ರಿ ಅಂತ ಅಂದೆ ಅಷ್ಟೇ. ನೀವೇನು ರೊಕ್ಕ ಕೊಡೋರಲ್ಲ ಬಿಡೋರು ಅಂತ ಅಂದೆನ? ಅದ್ರ ಯಾಕೆ ಜಗಳ ಮಾಡ್ತೀರಿ, ಸುಮ್ಮನೆ ರೀ. ಹಾಂ ರೀ ಅಕ್ಕರಿ, ರೊಕ್ಕ ಕೊಡ್ತೀನಿ. ಅದು ಹಣ್ಣು ಹಿಡ್ಕೊರಿ, ರೊಕ್ಕ ಕೊಡ್ತೀನಿ.
ಆ ಕೆಲಸ ಕೊಡ್ತಾವ ಅಡಿಕಿವೆ ಕೊಡ.
ಇತ್ತು ತಗೋರಿ 100 ರೂಪಾಯಿ.
ಆಯ್ತಾಡ್ರಿ, ತಗೊಂಡ್ ಹೋಗ್ರಿ ಹಣ್ಣು. ಮತ್ತೆ ಅವ್ರು ಸೀದಾ ವ್ಯಾರಂಟಿ ಹೇಳ್ಬೇಡ್ರಿ, 150 ರೂಪಾಯಿ ಮಾರಾಕತ್ತಾಕಿ 100 ರೂಪಾಯಿ ಕೊಟ್ಟಾಳ ಇಲ್ಲಿ ನಮ್ಗೆ ಅಂತ ಹೇಳಿ. ಅಯ್ಯ, ಆಕೆ ಯಾಕೆ ನಾವು ನಮ್ಗೇನು ಹೇಳ್ತಾ ಅನಕಿ ಹಡ್ಸು.
ಅತ್ತಿರಿ, ಏನು ಮಾತಾಡ್ತೀರಿ? ಬರ್ರಿ ಅತ್ತಿರಿ. ಅಕ್ಕಾರ ಸ್ವಲ್ಪ ಸುಮ್ಮನೆ ಆಗಿ ಬರಂಗಿಲ್ಲ ರೀ. ಅವ್ರ ಶುರು ಮಾಡ್ಕೊಂಡು ಶುರು ಮಾಡ್ಕೊಂಡು ಕುಂದಿರ್ತಾರೆ. ನಡ್ರಿ ಅತ್ತಿರಿ, ಹೋಗೋಣಂತ. ಆ ನಿಮ್ಮ ಅತ್ತಿ ಸಹ ಸಾಕಾಗ್ಬಿಟ್ಟಿದ್ ನೋಡಿ ನನಗರ. ನಡ್ರಿ ನಿಮ್ದು ಅತ್ತಿರಿ. ತರಾಗತ್ತ ತೊಗೊಂಬಂದ ನೋಡಕ್ಕೆ ಹಣ್ಣು. ಅವ್ರ ಗಂಡ ಆಗಲೇ ಒಂದು ಡಜನ್ ತೊಗೊಂಡೋಗ್ಯಾನ, ಈಗ ಒಂದು ಎರಡು ಕಾಯಿ ಹಿಡ್ಕೊಂಬಂದ. ಕೇಳ್ರಿ ಎಷ್ಟು ಕೊಡ್ತಾನ ಅಂತ ಕೇಳ್ರಿ ಅವ್ರಿಗೆ.
ಜಯವಾ, ಏ ಜಯವಾ, ಎಷ್ಟು ಕೊಟ್ಟು ತಗೊಂಬಂದಿ ಮಾವಿನ ಹಣ್ಣು? ನಿಂದ್ರ, ಬಂದೆ ಬಂದೆ ಬಂದೆ. ಯಶೋದ, ಇದು ತಗೊಂಡು ಮನೆ ಕಡೆ ಹೋಗಿ.
ಅಯ್ಯ, ಎದಕ್ಕೆ? ಬರ್ರಿ, ತೋರ್ಸಂ ಬರ್ರಿ ಅವ್ರಿಗೆ ಹಣ್ಣು ಹೆಂಗೆ ಚಲೋ ಅಂದ ಅಂತ ಹೇಳಿ. ಬರ್ರಿ ಬರ್ರಿ.
ಹೇ ಹೇ ಸುಜಾತ, ಏನಂತ? ಹಣ್ಣು ಎಷ್ಟು ಕೊಟ್ಟೆ ಅಂದೆ? 100 ರೂಪಾಯಿ ಡಜನ್ ಕೊಟ್ಟು ನೋಡವ ನಾನು. ಆಕೆ ದಿನ ಬರ್ತಾ ಇಲ್ಲ, ಆಗ ನಂಗೆ 100 ರೂಪಾಯಿ ಡಜನ್ ಕೊಟ್ಟ ಅವಳು. ಚಲೋ ಚಲೋ ಹಣ್ಣು ಕೊಟ್ಟ ಮತ್ತೆ. ಯಾಕೆ ಸುಳ್ಳು ನಾನು? ಏ, ಇಲ್ಲಿ ತಗೋತಿರಲ್ಲ ನೀವು, 40 ರೂಪಾಯಿ ಜಾಸ್ತಿ ತಗೋದ ಹಾಕಿ.
ಅತ್ತಿರಿ, ಅವ್ರು ಹೇಳ್ಬಾರ್ದಂದಿದ್ರಿ.
ಹೇ, ಏನು ಹೇಳ್ಬಾರ್ದಲ್ಲ? ಇವ್ರು ಹೇಳಗ ಬೇಡ, ತಂದೆ ಹೇಳ್ಬಿಟ್ಟಿದೆ.
ಏನಾರ ಮಾಡ್ಕೋರಿ ಅವ್ರವ್ರ ಜಗಳಕ್ಕೆ ನೀವು ಮತ್ತೆ ಮೂಲ ಆಗ್ತೀರಿ ನೋಡಿ. ನಾ ಅಂದ್ರೆ ಹೋಗ್ತೀನಿ.
ಏ, ಹೋಗೋದಂಟಿ, ಎರಡು ಹಣ್ಣು ತಗೊಂಡಾರ ಹೋಗಲ್ಲೇ. ಆಯ್ತು ಆಯ್ತು, ಹಣ್ಣು ತಂದೀವಿ, ನಾವು ಊಟ ಮಾಡ್ತೀವಿ. ಊಟ ಮಾಡಿ ಹಣ್ಣು ಒಂದು ತಿಂತೀವಿ. ಮಸ್ತ್ ಹಣ್ಣು ಮಾತ್ರ, ಹೆಸರು ಇಡಂಗಿಲ್ಲ ಹಣ್ಣಿಗೆ. ಆಯ್ತಾಯ್ತಾ, ಬರ್ತೀನಿ ಯಶೋದೆ.
ಹಾಂ, ಆಯ್ತು ಆಯ್ತು, ಹೋಗ್ಬರ್ರಿ ಹೋಗ್ಬರ್ರಿ. ಈಕೇನಕ್ಕಿ ನನ್ನ ಜೊತೆ ಮಾತಾಡೋತಾ ಹುಚ್ಚಿಡ್ಸಿದಂತ ಜೊತೆ ಮಾತಾಡೋಕೆ ಮನಸ್ಸು ಬರಂಗಿಲ್ಲ ನನಗಂತೂ. ಆಯ್ತಾಡ್ರಿ ಆಯ್ತಾಡ್ರಿ, ಹೋಗ್ಬರ್ರಿ.